ರಾಯಚೂರು ಗ್ರಾಮೀಣ ಕ್ಷೇತ್ರದ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ತಿಪ್ಪರಾಜ್ ಹವಾಲ್ದಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶಿವರಾಜ್ ಪತ್ತೇಪುರ, ಜಗದೀಶ್ ವಕೀಲರು, ವೀರೇಂದ್ರ ಪಾಟೀಲ್, ಶಂಕರ್ ಗೌಡ, ಶ್ರೀಕೃಷ್ಣನ್ ದಾರಕ್ ಹಾಗೂ ಸುರೇಶ್ ಪಾಟೀಲ್. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ 129 ಕಲಿಕಾರ್ಥಿ ಸಹಾಯಕ ಕೇಂದ್ರಗಳನ್ನು ಹೊಂದಿರುತ್ತದೆ. 10 ಬಿಇಡಿ ಕಲಿಕಾರ್ಥಿ ಸಹಾಯ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಒಂದೇ ವರ್ಷದಲ್ಲಿ ದ್ವಿಪದಿ ಪಡೆಯಲು ಅವಕಾಶ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಓದಿಕೊಳ್ಳಲು ಸ್ವಯಂ ಬೋಧನಾ ಸಾಮಗ್ರಿಗಳನ್ನು ಒದಗಿಸಲಾಗುತ್ತದೆ ಎಂದು ಹೇಳಿದ ಅವರು, ವಿವಿಯು ಯುಜಿಸಿ ಮಾನ್ಯತೆ ಹಾಗೂ ನ್ಯಾಕ್ A+ grade ಹೊಂದಿರುತ್ತದೆ ಎಂದು ಹೇಳಿದರು. ತೃತೀಯ ಲಿಂಗಿ, ಅಂಧ, ಕೋವಿಡ್ ಸಾಂಕ್ರಾಮಿಕ ರೋಗದಿಂದ ಮೃತರಾದ ತಂದೆ ತಾಯಿಗಳ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು. ಕೆಲವರಿಗೆ 10% ಶುಲ್ಕ ವಿನಾಯಿತಿ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ವಿಭಾಗೀಯ ಕೇಂದ್ರದವರನ್ನು ಕಂಡು ತಿಳಿದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಕಲ್ಯಾಣ ಕರ್ನಾಟಕದ ಭಾಗದ ವೈಸ್ ಚಾನ್ಸಲರ್ ಆದಂತಹ ವಿಶ್ವವಿದ್ಯಾಲಯಕ್ಕೆ ವೈಸ್ ಚಾನ್ಸಲರ್ ಆಗಿ ಅಲ್ಲಿ ಹೋಗಿ ನೀವು 9ನೇ ವೈಸ್ ಚಾನ್ಸಲರ್ ಆಗಿ ಕಲ್ಯಾಣ ಕರ್ನಾಟಕ ಭಾಗದ ವ್ಯಕ್ತಿ ಅಲ್ಲಿ ವೈಸ್ ಹೇಳಿ ನನ್ನ ಆಸೆಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ಗಳನ್ನು ಮಾಡಿ ಮತ್ತು ಇಲ್ಲಿ ಏನೇನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಚಟುವಟಿಕೆಗಳು ಆಗ್ತವೆ ಅವೆಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಸ್ಟಡಿ ಸೆಂಟರ್ಸ್ ನಲ್ಲಿ ನಾ ಮಾಡಬೇಕು ಅಂತ ನನ್ನ ಆಸೆ ಇರೋದ್ರಿಂದ ಇಲ್ಲಿ ತಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ಎಲ್ಲ ಈ ರಾಯಚೂರು ಡಿಸ್ಟಿಕ್ ನಲ್ಲಿ ಎಲ್ಲಾ ಸಮಾಜದವರಿಗೆ ಎಲ್ಲರಿಗೂ ಅವರಿಗೆ ಮಾಹಿತಿ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ತಿಳಿ ಹೇಳಲು ಇವತ್ತು ತಮಗೆಲ್ಲ ಕರೆದೀನಿ. ತಾವೆಲ್ಲ ಬಂದು ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಡೀಟೇಲ್ಸ್ ಹೇಳಲಿಕ್ಕೆ ಇಲ್ಲಿ ಮುಕ್ತ ವಿಶ್ವವಿದ್ಯಾಲಯ ಇದು ಏಕೈಕ ವಿಶ್ವವಿದ್ಯಾಲಯ, ದೂರ ಶಿಕ್ಷಣ ಕೊಡುವ ವಿಶ್ವವಿದ್ಯಾಲಯ. ನಮ್ಮ ವಿಶ್ವವಿದ್ಯಾಲಯದಲ್ಲಿ 36 ರೀಜನಲ್ ಸೆಂಟರ್ಸ್ ಇವೆ, 129 ಸ್ಟಡಿ ಸೆಂಟರ್ಸ್. ತಮ್ಗೆಲ್ಲ ಗೊತ್ತಿರಬಹುದು, ರೆಗ್ಯುಲರ್ ವಿಶ್ವವಿದ್ಯಾಲಯಕ್ಕೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನ್ ಅಂತರ ಇದೆ ಅಂದ್ರೆ, ನಮ್ಮ ವಿಶ್ವವಿದ್ಯಾಲಯ 3 ಟೈರ್ಸ್ ನಲ್ಲಿ ವರ್ಕ್ ಆಗ್ತದೆ. ಒಂದು ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿ ಇರ್ತದೆ ಮತ್ತು ಎಲ್ಲಾ ಡಿಸ್ಟಿಕ್ಗಳಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ ಗಳನ್ನು ಇರ್ತವೆ ಮತ್ತು ಸ್ಟಡಿ ಸೆಂಟರ್ಸ್ ಎಲ್ಲಿ ತಾಲೂಕಾ ಪ್ಲೇಸ್ ನಲ್ಲಿ ಇರಬಹುದು ಮತ್ತು ಬೇರೆ ಬೇರೆ ಹೋಬಳಿ ಪ್ಲೇಸ್ ನಲ್ಲಿನೂ ಇರಬಹುದು. ಯಾಕಂದ್ರೆ ನಮಗೆ ಎಲ್ಲಿ ಅಡ್ಮಿಷನ್ ಜಾಸ್ತಿ ಆಗ್ತವೆ ಮತ್ತು ಯಾರು ಎಲ್ಲಿ GR ಕಡಿಮೆ ಇದೆ ಅಂದ್ರೆ ಹೈಯರ್ ಎಜುಕೇಶನ್ಸ್ಗೆ GR ಕಡಿಮೆ ಇದೆ, ಅಲ್ಲಲ್ಲಿ ನೋಡಿಕೊಂಡು ನಾವು ಪ್ರಾರಂಭ ಮಾಡಿದ್ದೆವು. ಮತ್ತು ತಮ್ಗೆಲ್ಲ ಗೊತ್ತಿದೆ, ನಮ್ಮ ಈ ನಾರ್ತ್ ಕರ್ನಾಟಕದಲ್ಲಿ ಹೈಯರ್ ಎಜುಕೇಶನ್ ರೇಷಿಯೋ ಕಡಿಮೆ ಇದೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಸೌತ್ ಕರ್ನಾಟಕ ಮತ್ತು ನಾರ್ತ್ ಕರ್ನಾಟಕ ಕಂಪೇರ್ ಮಾಡಿದ್ರೆ ಅಲ್ಲಿ 30% ಏನು ಹೈಯರ್ ಎಜುಕೇಶನ್ ಅಲ್ಲಿ ಅಡ್ಮಿಷನ್ ಪಡ್ಕೊಂಡು ಡಿಗ್ರಿಯನ್ನು ಪಡ್ಕೊಳ್ತಾರೆ. ಬಟ್ ನಾವು ಯಾದಗಿರಿ ರಾಯಚೂರು ನೋಡಿದ್ರೆ 14, ರಾಯಚೂರಿನಲ್ಲಿ ಯಾದಗಿರಿನಲ್ಲಿ ಅಂತೂ 11% ಅಷ್ಟೇ GR ಇದೆ, ರಾಯಚೂರಿನಲ್ಲಿ 14% ಇದೆ, ಗುಲ್ಬರ್ಗ 15 ಅಷ್ಟೇ. ಅಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಭಾಗದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ದೂರ ಶಿಕ್ಷಣ ಏನು ಸಂಸ್ಥೆ ಇದೆ, ದೂರ ಶಿಕ್ಷಣ ಯೂನಿವರ್ಸಿಟಿ ಇದೆ, ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಎಷ್ಟೋ MLAಗಳಿಗೂ ಸಹ ಇದು ಪ್ರೈವೇಟ್ ಯೂನಿವರ್ಸಿಟಿ ಏನೋ ಅಂತ ಹೇಳ್ತಾರೆ. ಇದಕ್ಕೆ ಮತ್ತು ರೆಗ್ಯುಲರ್ ವಿಶ್ವವಿದ್ಯಾಲಯಗಳಿಗೆ ಏನು ವ್ಯತ್ಯಾಸ ಇದೆ, ಇದ್ರದ್ದು ವ್ಯಾಲಿಡ್ ಇದೆ ಇಲ್ಲ ಅಂದ್ರೆ UGC regulations ಪ್ರಕಾರ ನಾನು ಹೋಗಿ ಜಾಯಿನ್ ಆಗಿದ್ಮೇಲೆ ಮೇನಲ್ಲಿ ನಾವು ನ್ಯಾಕ್ A+ ಅನ್ನ ಪಡ್ಕೊಂಡೆವು. ತಮ್ಗೆಲ್ಲ ಗೊತ್ತಿರಬಹುದು, ರೆಗ್ಯುಲೇಟರಿ ಅಥಾರಿಟಿ UGC ಆಗ್ಲಿ, AICTE ಆಗ್ಲಿ, NCT ಆಗ್ಲಿ, ಅವರು ನಮ್ಗೆ ಪರ್ಮಿಷನ್ ಕೊಡ್ತಾರೆ. ಆ ಪರ್ಮಿಷನ್ ಅನ್ನ ನಾವು ತಕೊಂಡು ನ್ಯಾಕ್ ಫಸ್ಟ್ ನಮ್ ಕಂಡೀಷನ್ ಏನ್ ಹಾಕಿದ್ರು ಅಂದ್ರೆ ನ್ಯಾಕ್ ಮಾಡ್ಕೊಳ್ಳಿ ಅಂತ. 4 ಜೂನ್ ಲಾಸ್ಟ್ ಡೇಟ್ ಕೊಟ್ಟಿದ್ರು, 23 ಜೂನ್. ನಾವು 23 ಮೇನಲ್ಲಿ ನಮ್ಮ ಪ್ರಾಸೆಸ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು ನ್ಯಾಕ್ A+ ಮಾಡಿದೆ. ಈಗ ನಾನು 2 ವರ್ಷ ಆಯ್ತು ಹೋಗಿ ಪ್ರತಿ ಜಿಲ್ಲೆಗಳಿಗೆ ನಾನು DCಗಳಿಗೆ ಲೆಟರ್ ಬರ್ದೆ. ಯಾಕಂದ್ರೆ ನಮ್ಮ ಭಾಗಕ್ಕೆ ರಾಯಚೂರಿನಲ್ಲಿ ಇರ್ಲಿಲ್ಲ, ಯಾದಗಿರಿನಲ್ಲಿ ಇರ್ಲಿಲ್ಲ. ಆ ಸೆಂಟರ್ಸ್ ಗಳನ್ನ ನಮ್ಮ ಭಾಗದ ದಲ್ಲಿ ಪ್ರತಿ ಜಿಲ್ಲೆಗೆ ಎಲ್ಲಾ ಡಿಸ್ಟ್ರಿಕ್ಟ್ಗಳಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ ಅನ್ನ ಮಾಡಿದೆ. ಆದ ತದನಂತರ ಎಷ್ಟೋ ಸ್ಟಡಿ ಸೆಂಟರ್ಸ್ ವರ್ಕ್ ಮಾಡ್ತಾ ಇದ್ದೀವಿ, ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಲಿಂಗಸೂರ್ನಲ್ಲಿದೆ ಮತ್ತು ದೇವದುರ್ಗನೂ ಅಪ್ಲೈ ಮಾಡಿದ್ದಾರೆ ಕಾಣ್ತದೆ, ಇಲ್ಲಿ ಇವೆ. ಹೀಗಾಗಿ ಎಲ್ಲಾ study centres, actually study centres ನಲ್ಲಿ ಅವರು ವೀಕ್ಲಿ ನಮ್ಮ ದೂರ ಶಿಕ್ಷಣ ಅವರು ಕೌನ್ಸಿಲರ್ಸ್ ಅಂತ ಇರ್ತಾರೆ. ಅಂದ್ರೆ ಕೌನ್ಸಿಲರ್ಸ್ ಅಂತಂದ್ರೆ ಇಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಹೋಗಂಗಿಲ್ಲ, ಅವರಿಗೆ ಸ್ಟಡಿ ಮಟೀರಿಯಲ್ ಕೊಡ್ತೇವೆ ನಾವು. ಮತ್ತು ಅವ್ರಿಗೆ ಏನ್ ಮಾಡ್ತೇವೆ ಅಂದ್ರೆ ವೀಕ್ಲಿ ಅಥವಾ ಕಾಂಟ್ಯಾಕ್ಟ್ ಕ್ಲಾಸ್ ಅಂತ ಮಾಡ್ತೇವೆ. ಕಾಂಟ್ಯಾಕ್ಟ್ ಕ್ಲಾಸ್ ಮಾಡಿದ್ಮೇಲೆ ಅವ್ರು ಏನು ರೆಗ್ಯುಲರ್ ಟೀಚರ್ಸ್ ಏನು ಅವ್ರು ಟೀಚ್ ಮಾಡ್ತಾರಲ್ಲ, ಅದೇ ತರ ನಮ್ಮ ವಿಶ್ವವಿದ್ಯಾಲಯದಲ್ಲಿನೂ ನಾವು ಎಲ್ಲಾ ಟೀಚರ್ಸ್ಗೆ ಅಲ್ಲಲ್ಲಿ ಆ ಭಾಗಕ್ಕೆ ಹೋಗಿ ಟೀಚ್ ಮಾಡಬೇಕು ಅಂತ ನಾನು ನನ್ನ ಈಗ ನಾನು ಹೋಗಿದ ಮೇಲೆ ಅದೇ ತರ ಮಾಡ್ತಾ ಇದ್ದೇವೆ. MBA already ಅವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇನ್ನ ಸೈನ್ಸ್ ಮತ್ತು ಆರ್ಟ್ಸ್ BAನು ಆಕ್ಚುಲಿ ವೀಕ್ಲಿ ಕಾಂಟ್ಯಾಕ್ಟ್ ಅಂದ್ರೆ ಕೌನ್ಸಿಲರ್ಸ್, ಇಲ್ಲಿಂದೇ ಕೌನ್ಸಿಲರ್ಸ್ ಅಂದ್ರೆ ಇಲ್ಲೇ ಯಾರು ಲೆಕ್ಚರ್.